ಶಿಡ್ಲಘಟ್ಟ ನಗರದ ಕೆಕೆಪೇಟೆಯಲ್ಲಿರುವ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಹಸಿ ಕರಗವು ವಿಜೃಂಭಣೆಯಿಂದ ನಡೆಸಿಕೊಟ್ಟ ತಿಗಳರ ಸಮುದಾಯದ ರಮೇಶ್ ರವರು ಸತತ ಏಳು ವರ್ಷಗಳಿಂದ ಈ ಹೂವಿನ ಕರಗ ಹೊರುತ್ತಿದ್ದು, ಈ ವರ್ಷವೂ ಸಹ ಹಸಿ ಕರಗವನ್ನ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಡೆಸಿಕೊಟ್ಟರು. ತಾಲೂಕಿಗೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಹೂವಿನ ಕರಗ ಎಂದರೆ ಪ್ರಸಿದ್ಧಿ. ಧಾರ್ಮಿಕ ಹಬ್ಬದಂತೆ ಭಕ್ತಿಪೂರ್ವ ಗ್ರಾಮ ದೇವತಾ ಕಾರ್ಯವನ್ನ ಹೂವಿನ ಕರಗ ಮಹೋತ್ಸವವೂ ಸಹ ಗುರುವಾರ ಹಮ್ಮಿಕೊಂಡಿದ್ದಾರೆ. ಯುಗಾದಿ ಹಬ್ಬ ಹಾಗೂ ಕರಗದ ಆಚರಣೆ ಪ್ರಯುಕ್ತ ನಗರದಲ್ಲಿ ಹೂವಿನ ಹಾಗೂ ದೀಪಾಲಂಕಾರದಿಂದ ಕಂಗೊಳಿಸುತ್ತಿದೆ. ಗುರುವಾರ ಮುಸ್ಲಿಮರ ಪವಿತ್ರ ರಂಜಾನ್ ಹಬ್ಬವಿರುವುದರಿಂದ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಈಗಾಗಲೇ ಪೊಲೀಸ್ ಇಲಾಖೆ ಬಂದೋಬಸ್ತ್ ಕೈಗೊಂಡಿದ್ದಾರೆ. ಆರಕ್ಷಕ ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್ ನೇತೃತ್ವದಲ್ಲಿ ನಿರ್ದೇಶನ ಸಹ ನಡೆದಿದೆ.
ದೇವಾಲೋಕಂ ಕೊರುಮೆನಿಯೇ, ಬ್ರಹ್ಮಲೋಕಂ.
ತಾನಿ ತನನ ತಾನಿ ತನನ ತನನ ತನನ.
ದೇವಾಲೋಕಂ ಕುರುಮೆನಿಯೇ, ದೇವಾಲೋಕಂ ಕುರುಮೆನಿಯೇ, ದೇವಾಲೋಕಂ ಕುರುಮೆನಿಯೇ, ದೇವಾಲೋಕಂ ಕುರುಮೆನಿಯೇ, ದೇವಲೋಕಂ ಕುರುಮೆನಿಯೇ, ಬ್ರಹ್ಮಲೋಕಂ ಕುರುಮೆನಿಯೇ, ವಿಷ್ಣುಲೋಕಂ ಕುರುಮೆನಿಯೇ, ಕೊಲ್ಲರಮ್ಮ ಮಾಯಕಾರಿ ಕುರುಮೆ.
ಹರ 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 ಹರ. ಏ ತಾನಿ ತನನ ತಾನಿ ತನನ ತಾನಿ ತನನ ತನನ ತನ್ನೋಳೋ ತನನ ತಾನಿ ತನನ ತನನ.
ವಜ್ರಂಗೋ ಕುಡುಕುವೆ ಕಣಿಕೊಲ್ಲೆ ಕೊರುಮೆನಿಯೇ, ವಜ್ರಂಗೋ ಕುಡುಕುವೆ ಕಣಿಕೊಲ್ಲೆ ವಜ್ರಂಗೋ ಕುಡುಕುವೆ.
ಹರ ಹರ. ಹರ ಹರ.